ಮಗ ಫೋಟೋ ತೆಗೆಸ್ಕೊಳಕ್ಕೆ ಬಂದಿದ್ದಾನೆ. ಮೇಲಿಂದ ಯೂನಿಫಾರ್ಮು, ಕೆಳಗಿಂದ ಚಡ್ಡಿ. ನಾನು ಕೂಡ ಬಂದಿದ್ದೀನಿ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಕ್ಕೊಳ್ಳೋಕ್ಕೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K subscriber ಆಗೋದಕ್ಕೆ, ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ. ಸೊ ನನ್ನ ಮಗನ ಸ್ಕೂಲ್ನಲ್ಲಿ ಅವನಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು, ಜೊತೆಗೆ ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಬೇಕಿತ್ತು ಅಂತೇಳಿ ಹೇಳಿದರು. ಅದಕ್ಕೋಸ್ಕರ ಅಂಥೇಳಿ ಫಸ್ಟು ಫೋಟೋ ತೆಗೆಸ್ಬಿಟ್ಟು, ಫೋಟೋ ತೆಕ್ಕೊಂಡು ಅಲ್ಲಿಂದ ನಾವು ಹಾಸ್ಪಿಟ್ಲಲ್ಲಿಗೆ ಹೋದ್ವಿ. ಅವನಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ಆಲ್ಮೋಸ್ಟ್ ತುಂಬ ಜನ ಸ್ಕೂಲ್ ಮಕ್ಳುಗಳೇ ಇದ್ದರು ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ. ನಾವು ಮಾಡಿಸ್ಕೊಂಡು ಬಂದು ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಗಿಡದಲ್ಲಿ ಬಿಟ್ಟಂಥ ಹೂವು ತುಂಬ ಚೆನ್ನಾಗಿದೆ, ಅದನ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಿಡದಲ್ಲಿ ಹೂವು ಬಿಟ್ಟಿತ್ತು. ಸೊ ತುಂಬ ಪ್ರಿಟ್ಟಿಯಾಗಿದೆ. ನನಗೆ ಈ ಥರ ರೆಡ್ ಕಲರ್ ದಾಸವಾಳದ ಹೂವು ತುಂಬಾ ಇಷ್ಟ. ರೋಸ್ ಹೂವು ಆಗಿರಲಿ, ದಾಸವಾಳದ ಹೂವು ತುಂಬ ಇಷ್ಟ. ಪಾಟಲ್ಲಿ ಹಾಕಿದರು, ಅದು ಬೆಳಗ್ಗೆ ಅಲ್ಲಿ ಬಾಲ್ಕನಿ ಒರೆಸುವಾಗ ನೋಡಿದ್ದೆ. ಇವಾಗ ಪೂಜೆ ಮಾಡಬೇಕು, ಪೂಜೆ ಮಾಡಿಬಿಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದಂಥದ್ದು ಈವ್ನಿಂಗು ಈ ಥರದಿ ಅಂದರೆ ಫೋಟೋ ತೆಗೆಸ್ಬೇಕಾಗಿತ್ತು ನನ್ನ ಮಗನಿಗೆ ಡೈರಿಗೆ ಅಟ್ಯಾಚ್ ಮಾಡೋದಕ್ಕೆ. family ಫೋಟೋ ಮತ್ತು ಅವನದು ಸಿಂಗಲ್ ಫೋಟೋ ಮತ್ತು ನನ್ನ single photo, passport size. So ಅದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅದ್ರ ಜೊತೆಗೆ ಮೆಡಿಕಲ್ ಸರ್ಟಿಫಿಕೇಟ್ ಬೇರೆ ಮಾಡಿಸ್ಬೇಕಾಗಿತ್ತು ಅವನಿಗೆ. ಸೊ ಅದೇನೋ ಇಷ್ಟು ವರ್ಷ ಅಂದರೆ ಇಲ್ಲಿ ಆಲ್ರೆಡಿ 2 ಇಯರ್ಸ್ ಹೋಗಿದ್ದೆ ನಾನು ಸ್ಕೂಲ್ಗೆ, ಅವಾಗೆಲ್ಲ ಇರಲಿಲ್ಲ. ಇವಾಗೇನೋ 3ನೇ ವರ್ಷಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಬೇಕಂತ. ಅಲ್ಲಿ ಹಾಸ್ಪಿಟ್ಲಿಗೆ ಹೋದ್ರೆ ಏನು ಗೊತ್ತಾ, ಎಲ್ಲರೂ ಅದಕ್ಕೋಸ್ಕರನೇ ಬಂದಿದ್ದಾರೆ, ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋಕ್ಕೆ ಅಂತಲೇ ಬಂದಿದ್ದಾರೆ. ಅದನ್ನೇ ಹೇಳ್ತಾ ಇದ್ರು, ಎಲ್ಲ ಒಂದೇ ಸ್ಕೂಲವ್ರು ಬೆಳಗ್ಗೆಯಿಂದ ಇದೇ ಜಾಸ್ತಿ ಆಯಿತು ಅಂತ. ಬಟ್ ಏನಂದರೆ ನಾವು ಅಲ್ಲೇ ಹೋಗ್ತೀವಲ್ವ, ರೆಗ್ಯುಲರಾಗಿ ಹೋಗ್ತೀವಿ, ಅದೇ ಹಾಸ್ಪಿಟ್ಲಿಗೆ ಹೋಗೋದು. ಸೊ ಅದಕ್ಕೋಸ್ಕರ ಏನು ಚಾರ್ಜ್ ಏನು ಮಾಡಲಿಲ್ಲ. ಅವನಿಗೆ ಸುಮ್ಮನೆ ಜಸ್ಟ್ ಹೈಟ್ ವೆಯ್ಟ್ ಚೆಕ್ ಮಾಡಿಬಿಟ್ಟು ಕಣ್ಣೆಲ್ಲ ಟೆಸ್ಟ್ ಮಾಡಿಸಿದ್ರು. ಮತ್ತು ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಎಲ್ಲ ನೋಡಿ ಇದು ಮಾಡಿ ಓಕೆ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ಬರೆದು ಕೊಟ್ಟರು ಡಾಕ್ಟ್ರು, ಇದು ಬರ್ಕೊಟ್ರು. ಅದಕ್ಕೋಸ್ಕರ ಅಂಥೇಳಿ ಹೋಗಿದ್ದಂಥದ್ದು ನಿನ್ನೆ. ಅದಾದಮೇಲೆ ನಾನು ಮನೆಗೆ ಬಂದು ವ್ಲಾಗಿನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಮತ್ತು ನಮ್ಮ ಡ್ಯೂಟಿ ಕೂಡ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಸ್ಕೂಲ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು 15 ಡೇಸ್ ಫ್ರೀ ಆಗಿದ್ದೆ ನಾನು ಅಷ್ಟೇ. ಇವಾಗ ಡೈಲಿ ಪ್ರತಿದಿನ UT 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 ಅಂತಲೇ ಬರ್ತಾಯಿದೆ ಇವಾಗ. ನಿನ್ನೆ ಅಂತೂ 2 UT ಇತ್ತು, ಅಂದರೆ ಇವತ್ತು 2 UT ಇದೆ ಅವನು ಹೋಗಿರೋದು. ನಿನ್ನೆ ಕೂತ್ಕೊಂಡು ಓದಿಸಿ, ಅದೇ ಅವನೇನಂದರೆ ಬಂದ ತಕ್ಷಣ ಓದೋಕೆ ಕೂತ್ಕೊಳ್ಳಲ್ಲ, ಅದೇ ಪ್ರಾಬ್ಲಮ್ ನನಗೆ ಆಗೋದು. ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಟಿವಿ ನೋಡ್ಕೊಂಡು ಹಾಗೆ ಮಲಗ್ಬಿಡ್ತಾನೆ. ಆಮೇಲೆ ಎಬ್ಸಿದ್ರೆ ಎದ್ದಿದ ತಕ್ಷಣ ಕೂಡ ಅವನಿಗೆ ಕತ್ಲೆ ಕಾಣ್ತಾನೆ ಇಲ್ಲ. ಎದ್ದಿದ ತಕ್ಷಣ ಕೂಡ ಅವನಿಗೆ ಓದೋಕ್ಕೆ ಬರೆಯೋಕ್ಕೆ ಇಂಟ್ರೆಸ್ಟೇ ಇರಲ್ಲ. ಸೊ ಹಾಗಾಗಿ ಆ ಥರ ಪ್ರಾಬ್ಲಮ್ ಆಗುತ್ತೆ. ನಾನು ಅದನ್ನೇ ಹೇಳಿದ್ದೀನಿ, ಇವತ್ತಿಂದ ಬಂದಿದ ತಕ್ಷಣ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿ ಓದ್ಕೊಳ್ಳೋದೆಲ್ಲ ಓದ್ಕೊಂಡು ಸಂಜೆ 7 o'clock ಅಷ್ಟರಲ್ಲಿ ಕ್ಲಿಯರ್ ಆಗಿಬಿಡ್ಬೇಕು ಎಲ್ಲ ಅಂಥೇಳಿ. ಆಮೇಲೆ ಅದನ್ನೇ ಅವನಿಗೆಲ್ಲ ಓದಿಸ್ಬಿಟ್ಟು ರಾತ್ರಿ ಆಲ್ಮೋಸ್ಟ್ ಒಂದು 10, 10:30 ಅಂತೇಳಿ ಅಂದ್ಕೊಳ್ತೀನಿ. ಆವಾಗ ನಾನು ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ರಿ ಕುಚ್ಚು ಹಾಕೋದನ್ನ ವಿಡಿಯೋ ಮಾಡಿ ಹಾಕಿ, ವಿಡಿಯೋ ಮಾಡಿ ಹಾಕಿ ಅಂತೇಳಿ. ಸೊ ಈ ಬ್ಲಾಗ್ ಮುಂಚೆನೇ ಅದು ಬಂದಿರುತ್ತೆ ಅಂತೇಳಿ ಅಂದ್ಕೊಳ್ತೀನಿ. ಮೇ ಬಿ ಗೊತ್ತಿಲ್ಲ ನನಗೆ, ಬಂದಿದ್ದರೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನಾದ್ರು ಮಿಸ್ಟೇಕ್ ಇದ್ದರೆ ನನಗೆ ಸಾರಿ ಅಂತೇಳಿ ಕೇಳ್ತೀನಿ. ಅದನ್ನು ಎಲ್ಲ ಮನಸ್ಸಿಗೆ ಹಾಕ್ಕೊಂಡು ನನ್ನ ಕುಚ್ಚು ವಿಡಿಯೋಗಳಿಗೂ ಕೂಡ ನೀವು ಪ್ರೋತ್ಸಾಹ ಇರಲಿ ಅಂಥೇಳಿ. ಸೊ ಅದಕ್ಕೋಸ್ಕರ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಅರ್ಧ ಕಂಪ್ಲೀಟ್ ಆಗಿದೆ. ಈಗ ದೇವ್ರ ಪೂಜೆ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಅದನ್ನು ಹಾಗೆ ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡಿಬಿಡ್ತೀನಿ. ಅದು ಸಿಂಪಲ್ ಸ್ಯಾರಿ ಆಗಿರೋದ್ರಿಂದ ಸಿಂಪಲ್ ಆಗೇ ಕುಚ್ಚು ಕಟ್ತಾ ಇರುವಂಥದ್ದು. ಅದಕ್ಕೇನು ಬೇಬಿ ಕುಚ್ಚು ಆ ಥರದ್ದೆಲ್ಲ ಏನು ಬರೋದಿಲ್ಲ. ಜಸ್ಟ್ ಥ್ರೆಡ್ ವರ್ಕ್ ಅಂದರೆ ಕ್ರೋಶ ವರ್ಕ್ ಅಷ್ಟೇ ಬರೋದು. ಸಿಂಪಲ್ ಸ್ಯಾರಿ, ಅದಕ್ಕೆ ಕುಚ್ಚು ಬೇಕಿರಲಿಲ್ಲ. ಬಟ್ ಆದರೂ ನನಗೆ ಪ್ರಾಕ್ಟೀಸ್ ಆಗುತ್ತೆ ಮತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗುತ್ತೆ ಅಂಥೇಳಿ ಹಾಕಿರೋವಂಥದ್ದು. ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಫಸ್ಟಿಗೆ ಪೂಜೆ ಮಾಡಿಬಿಡ್ತೀನಿ. ತಿಂಡಿಗೆ ಪುಳಿಯೋಗರೆ, ನಾನು ಪುಳಿಯೋಗರೆ ತಿನ್ನೋದಿಲ್ಲ, ಸೊಪ್ಪು ಸಾರು ಮಾಡಿದ್ದೆ ನೆನ್ನೆ. ಸೊ ಅದನ್ನೇ ಇವಾಗ ಪೂಜೆ ಮಾಡಿಬಿಟ್ಟು ತಿನ್ನೋವಂಥದ್ದು. ಆಮೇಲೆ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ?
ಮೊದಲೆಲ್ಲ ಅಂದರೆ ಮದುವೆಗೆ ಮುಂಚೆ ನಮ್ಮನೇಲಿ ಪೂಜೆ ಮಾಡೋದಕ್ಕೆ ಕಟ್ಟಿರೋ ಹೂವನ್ನೇ ತರ್ತಾ ಇದ್ದಿದ್ದು ನಮ್ಮಮ್ಮ. ಅಥವಾ ಬಿಡಿ ಹೂವು ಅಂತ ಹೇಳಿದ್ರೆ ಮಲ್ಲಿಗೆ, ಮಲ್ಲೆ ಆ ಥರ ಹೂವನ್ನ, ಸೀಸನಲ್ ಫ್ಲವರ್ನ ತೊಗೊಂಡು ಬರ್ತಾಯಿದ್ರು. ಸೊ ಅವಾಗ ಕಟ್ಬಿಟ್ಟು ಮುಡಿಸ್ತಾ ಇದ್ದೆ ದೇವರಿಗೆಲ್ಲ. ಬಟ್ ಮದುವೆ ಆದಮೇಲೆ ಅಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ಅತ್ತೆ ಎಲ್ಲ ಗಿಡಗಳನ್ನ ಹಾಕಿದ್ದಾರಲ್ವ, ಸೊ ಅಲ್ಲೇ ಹೂವು ಎಲ್ಲ ಬಿಟ್ಬಿಡ್ತಾಯಿತ್ತು. ಹೂವನ ಜಾಸ್ತಿ ಡೈಲಿ ಪೂಜೆಗೆ ಕೊಂಡ್ಕೊಳ್ತಾ ಇರಲಿಲ್ಲ. ಹಬ್ಬ ಏನಾದ್ರು ವಿಶೇಷ ದಿನಗಳಿದ್ದರೆ ಮಾತ್ರ ಆ ಹೂವುಗಳನ್ನು ಕೊಂಡ್ಕೊಳ್ತಾ ಇದ್ದಿದ್ದು. ಹಂಗಾಗಿ ಆ ಮದುವೆ ಆದಮೇಲೆ ನನಗೆ ಬಿಡಿ ಹೂವು ಮುಡಿಸೋದೇ ಪ್ರಾಕ್ಟೀಸ್ ಆಗಿಬಿಟ್ಟಿತ್ತು. ಹಿಂಗೆ ಪೂಜೆ ಮಾಡ್ತಾ ಮಾಡ್ತಾ ನನ್ನ ಫ್ರೆಂಡು ಅವಳು ನೋಡ್ತಾಳಲ್ವ ನನ್ನ ವ್ಲಾಗೆಲ್ಲ, ಅದನ್ನೇ ಅವಳು ಹೇಳ್ತಾ ಇದ್ಲು. ಸೊ ಬಿಡಿ ಹೂವು ಮುಡ್ಸೋದಕ್ಕಿಂತ ಸ್ವಲ್ಪ ಕಟ್ಬಿಟ್ಟು ಕಳ್ಶಕ್ಕೆ ಹಾಕು ಕಣೆ, ಅವಾಗಿನ್ನ ಚೆನ್ನಾಗಿರುತ್ತೆ ಅಂತ. ಸೊ ಹೌದಲ್ವಾ, ಹೇಗೂ ಹೂವು ಕೊಡೋರು ಏನು ಗೊತ್ತಾ, ಸುಗಂಧರಾಜ್ ಅದೆಲ್ಲ ಕೊಟ್ಟಿರ್ತಾರೆ, ಅದನ್ನೆಲ್ಲ ಕಟ್ಬಿಟ್ಟು ಮುಡ್ಸಿದ್ರೆ ಚೆನ್ನಾಗಿರುತ್ತೆ, ಸುಮ್ಮನೆ ಬಿಡಿ ಹೂ ಮುಡ್ಸೋದಕ್ಕಿಂತ ಅಂತೇಳಿ ಜಸ್ಟ್ ಅದನ್ನೆಲ್ಲ ಕಟ್ಬಿಟ್ಟು ಕಟ್ಬಿಟ್ಟು ದೇವರಿಗೆ ಮುಡ್ಸೋದಕ್ಕೆ ಇದು ಮಾಡ್ತಾಯಿದ್ದೀನಿ. ಎಲ್ಲ ಮುಡಿಸಿ ಪೂಜೆ ಕೂಡ ಮಾಡಿ ಆಯಿತು. ಸೊ ಎಲ್ಲ ಆದಮೇಲೆ ಒಂಥರ ಚೆಂದ ಅಲ್ವಾ ನೋಡೋದಕ್ಕೇನೆ. ಅದಾದಮೇಲೆ ನಾನು ತಿಂಡಿ ಕೂಡ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಹಾಗೆ ತಿಂಡಿ ಕಂಪ್ಲೀಟ್ ಮಾಡಿಬಿಟ್ಟು ಕುಚ್ಚನ್ನ ಮುಗಿಸ್ಬಿಡೋಣ ಅಂಥೇಳಿ ಕೂತ್ಕೊಂಡೆ. ಯಾಕೆಂದರೆ ನೀವೆಲ್ಲ ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ತಾನೇ ಇದ್ರಿ, ವಿಡಿಯೋ ಹಾಕಿ ವಿಡಿಯೋ ಹಾಕಿ ಕುಚ್ಚಿಂದು ಅಂಥೇಳಿ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಫಸ್ಟು ಕುಚ್ಚು ಕಟ್ಬಿಡೋಣ ಅಂಥೇಳಿ TV ನೋಡಿಕೊಂಡು ಹಾಗೆ ಕುಚ್ಚನ್ನ ಕಟ್ಟಿದೆ. ಕಟ್ತಾ ಕಟ್ತಾ ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಈ ನಡುವೆ ಅಂತೂ ಚೆನ್ನಾಗಿ ಮಳೆ ಆಗ್ತಾಯಿದೆ ಬೆಂಗಳೂರಲ್ಲಿ. ಸೊ ಒಂಥರ ಖುಷಿ ಆಗುತ್ತೆ ಅಲ್ವಾ. ಸೊ ಎಲ್ಲ ಕೆಲಸ ಮುಗಿಸಿ ನಾನು ಕುಚ್ಚು ಕಂಪ್ಲೀಟ್ ಮಾಡೋ ಅಷ್ಟರಲ್ಲೂ 3 o'clock ಆಗಿತ್ತು. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಸಿಂಪಲ್ ಆಗಿರುವಂಥ ಕುಚ್ಚನ್ನು ನಾನು ಕಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದರ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ನೆಸ್ ಇದೆ, ಅದನ್ನೆಲ್ಲ ಇಗ್ನೋರ್ ಮಾಡಿ ನನಗೆ ಈ ಕುಚ್ಚು ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಸೊ ಹೇಗೆ ಬಂದಿದೆ ಡಿಸೈನ್ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಂಪಲ್ ಸ್ಯಾರಿ ಆಗಿದ್ದರಿಂದ ನಾನು ಸಿಂಪಲ್ ಆಗಿರುವಂಥ ಕುಚ್ಚನ್ನೇ ನಾನು ಕಟ್ಟಿದ್ದೀನಿ.
ಟೈಮ್ ಬಂದ್ಬಿಟ್ಟು ಆಗಲೇ 3:15 ಆಗ್ತಾಯಿದೆ. ಸೊ ಸ್ಯಾರಿ ಕುಚ್ಚು ಕಂಪ್ಲೀಟ್ ಆಯಿತು. ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಹಾಕ್ತೀನಿ ನೋಡಿ ಹೆಂಗೆ ಬಂದಿದೆ ಅಂತ. ಜೊತೆಗೆ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಸಕ್ಸಸ್ ಆಗಿ ನಾನು ಅದನ್ನು ಎಡಿಟ್ ಮಾಡಿ ಹಾಕ್ತೀನಿ ಗೊತ್ತಿಲ್ಲ. ಸೊ ಇವಾಗ ಅದೇ ಕೆಲಸ ಮಾಡಬೇಕು ನಾನು. ನಿನ್ನೆ ನೈಟ್ ಸ್ಟಾರ್ಟ್ ಮಾಡಿದಂಥದ್ದು ಇವಾಗ 3:15 ಮುಗ್ದಿದೆ. ನಂದೆಲ್ಲ ಕೆಲಸ ಮುಗಿಸಿ TV ನೋಡ್ಕೊಂಡು ಹಾಗೆ ಮಾಡಿದೆ. ಹೊಟ್ಟೆ ಹಸಿತಾಯಿತು. ಸೊ ಅದಕ್ಕೆ ಫಸ್ಟು ಊಟ ಮಾಡಿಬಿಡೋಣ ಅಂಥೇಳಿ ಬಂದೆ. ಬೆಳಗ್ಗೆನೂ ಅನ್ನ ಸಾಂಬಾರೇ ತಿಂದಿದ್ದೀನಿ, ಅದಕ್ಕೋಸ್ಕರ ಇವಾಗ ಮುದ್ದೆ ಮಾಡಿಬಿಡ್ತೀನಿ. ಸೊ ಅವನು ನನ್ನ ಮಗನೂ ಬರ್ತಾನಲ್ವ, ಹಾಗೆ ಅವನಿಗೂ ಆಗುತ್ತೆ ಮುದ್ದೆ ಅಂತ ಹೇಳ್ಬಿಟ್ಟು. ಸೊ ಕುಚ್ಚು ಚೆನ್ನಾಗಿ ಬಂದಿದೆ, ಸಿಂಪಲ್ ಆಗಿದೆ. ನೀವಲ್ಲಿ ತುಂಬ ಜನ ಕೇಳ್ತಾ ಇದ್ರಿ ವಿಡಿಯೋ ಮಾಡಿ ಹಾಕಿ, ವಿಡಿಯೋ ಮಾಡಿ ಹಾಕಿ ಅಂಥೇಳಿ, ಅದಕ್ಕೋಸ್ಕರ ಅಂಥೇಳಿ ನಾನು ವಿಡಿಯೋ ಮಾಡಿಕೊಂಡೆ. ಏನು ಗೊತ್ತಾ, ನಾವು ನಾರ್ಮಲಾಗಿ ಹಾಕ್ಬಿಡೋದು ಈಸಿ, ಬಟ್ ಈ ಥರ ವಿಡಿಯೋ ಮಾಡಿಕೊಂಡು ಮಾಡಬೇಕಂದ್ರೆ ತುಂಬಾ ಕಷ್ಟ. ಇದ್ರ ಜೊತೆಗೆ ಇದು ಬಂದುಬಿಟ್ಟು ಜಾರ್ಜೆಟ್ ಮೆಟೀರಿಯಲ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು ನನಗೆ ಇದು ಮಾಡೋದಕ್ಕೆ. ಇದಕ್ಕೇನು ಕುಚ್ಚು ಅವಶ್ಯಕತೆ ಇರಲಿಲ್ಲ ನನ್ನ ಪ್ರಕಾರ, ಬಟ್ ಸಿಂಪಲಾಗಿ ಕಟ್ಕೊಳ್ಳೋಣ, ಹೇಗೂ ನಾನು ಬರತ್ತಲ್ಲ, ಮತ್ತು ಯಾವುದೋ ಕುಚ್ಚು ಕಟ್ಟುವಂಥದ್ದು ಯಾವುದೂ ಇರಲಿಲ್ಲ. ಮೇಘನ ಅದೊಂದು ಸೀರೆ ಇದೆ, ಕಟ್ಟಬೇಕು, ಅದನ್ನು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ ಇದಾದಮೇಲೆ. ಇವತ್ತು ಮೇಘನದು ಬ್ಲೌಸ್ ಕೂಡ ಇಸ್ಕೊಂಬರಕ್ಕೆ ಹೋಗಬೇಕು ಈವ್ನಿಂಗು. ಬೆಳಿಗ್ಗೆ ಮಧ್ಯಾಹ್ನದಿಂದ ಮಳೆ ಸ್ಟಾರ್ಟ್ ಆಗಿದೆ, ಬರ್ತಾಯಿದೆ ನಿಲ್ತಾಯಿದೆ, ಬರ್ತಾಯಿದೆ ನಿಲ್ತಾಯಿದೆ. ಟೈಮ್ 3:15, ಇನ್ನೇನು ಒಂದು ಅರ್ಧ ಮುಕ್ಕಾಲು ಗಂಟೆ ನನ್ನ ಮಗನೂ ಕರ್ಕೊಂಡು ಬರಬೇಕು. ಹೋಗಿ ಮುದ್ದೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ಮುದ್ದೆ ಮಾಡೋದಕ್ಕೆ ಅಂಥೇಳಿ ನಾನೇನಿಲ್ಲಿ ಸಪ್ರೇಟಾಗಿ ಮುದ್ದೆ ಪಾತ್ರೆ ಅಥವಾ ಮುದ್ದೆ ಕೋಲು ತಿರುவோದಕ್ಕೆ ಅದನ್ನೆಲ್ಲ ನಾನೇನು ಇಟ್ಕೊಂಡಿಲ್ಲ. ನಾನಂದರೆ ಒಂದು ಅಥವಾ ಎರಡು ಮುದ್ದೆ ಅಷ್ಟೇ ಮಾಡೋದಲ್ವ, ಸೊ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಈ ಥರ ಒಂದು ಪ್ಯಾನ್ ಅಥವಾ ಬಾಣಲಿನೇ ಮಾಡಿಬಿಡ್ತೀನಿ. ಸೊ ಎಷ್ಟು ಬೇಕಷ್ಟೇ, ಒಂದು ನನ್ನ ಮಗ ನಾನು ಇಬ್ಬರೇ ತಿನ್ನೋದ್ರಿಂದ ಒಂದು ಮುದ್ದೆ ಅಂದರೆ ದಪ್ಪದು ಒಂದು ಮುದ್ದೆ ಮಾಡಿದ್ರೆ ಇಬ್ಬರು ಕೂಡ ಆಗುತ್ತೆ. ಅದಕ್ಕೋಸ್ಕರ ಅಂತ ಅದನ್ನೆಲ್ಲ ನಾನೇನು ಇಟ್ಕೊಂಡಿಲ್ಲ. ಜಸ್ಟ್ ಹಾಗೆ ಇದೇ ರೀತಿ ಬಾಣಲಿನಲ್ಲಿ ನಾನು ಮುದ್ದೆನ ಮಾಡ್ಕೊಳ್ಳುವಂಥದ್ದು. ಮುದ್ದೆ ಮಾಡೋದಕ್ಕೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತೀನಿ, ಯಾಕೆಂದರೆ ಟೇಸ್ಟ್ ಸಿಗಲಿ ಅಂತೇಳ್ಬಿಟ್ಟು. ಸೊ ಎಲ್ಲರೂ ಹಾಕ್ತಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಬಟ್ ನಾನು ಹಾಕುವಾಗ ಮುದ್ದೆ ಮಾಡುವಾಗ ಮಾತ್ರ ಒಂಚೂರು ಚೂರು ಉಪ್ಪು ಹಾಕ್ತೀನಿ.
ಸೊ ಸಾರು ಜೊತೆ ಅದು ಟೇಸ್ಟಿಯಾಗಿರಲಿ ಅಂತ ಹೇಳಿಬಿಟ್ಟು ಮೊಸಪ್ಪು ಸಾರು ಆಗಿದ್ದರಿಂದ ಮುದ್ದೆ ಚೆನ್ನಾಗಿರುತ್ತೆ. ಮುದ್ದೆ ಅಂದರೆ ಮಸಾಲೆ ಸಾಂಬಾರು ಅಥವಾ ಚಿಕನ್ನು ಮಟನ್ ಸಾಂಬಾರು ಅಥವಾ ಈ ಥರ ಬಸ್ಸಾರು ಉಪ್ಸಾರು ಆ ಥರದ್ದಿದ್ದರೆ ಚೆನ್ನಾಗಿರುತ್ತೆ ಮುದ್ದೆ. ಸೊ ಬಸ್ಸಾರು ಉಪ್ಸಾರು ಆ ಥರದಕ್ಕೆಲ್ಲ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಮುದ್ದೆ ಜೊತೆ. ಇಷ್ಟೇ ನಾನು ತಿನ್ನೋದು. ಬೇರೆ ಮಾಮೂಲಿ ಎಲ್ಲ ಟೈಮಲ್ಲೂ ಮುದ್ದೆ ಮಾಡಲ್ಲ. ಈ ಥರ ಏನಾದರೂ ಸಾಂಬಾರುಗಳು ಚೆನ್ನಾಗಿರೋದು ಮಾಡಿದರೆ ಮಾತ್ರ ನಾನು ಮುದ್ದೆ ಮಾಡುವಂಥದ್ದು.
ಸೊ ಮೊಸಪ್ಪಿನ ಜೊತೆ ಉಪ್ಪಿನಕಾಯಿ ನೆಂಚ್ಕೊಳಕ್ಕಿದ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ಒಂದು ಚಿಕ್ಕದು ಮುದ್ದೆ ಮಾಡಿಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಅವನು ಬಂದರೆ ಇವಾಗ ಊಟ ಮಾಡೋಕ್ಕೆ ಮತ್ತು ನೆಂಚ್ಕೊಳ್ಳೋಕ್ಕೆ ಹಪ್ಪಳ ಏನಾದರೂ ಬೇಕು. ಬಟ್ ಸದ್ಯಕ್ಕೆ ಹಪ್ಪಳ ಏನಿಲ್ಲ. ಈಗ ನನ್ನ ಮೀಲ್ ರೆಡಿಯಾಗಿದೆ, ಮಧ್ಯಾಹ್ನದ ಊಟ. ಸೊ ರೈಸ್ ಏನು ತಿನ್ನೋಕ್ಕೋಗಲ್ಲ ನಾನು, ಜಸ್ಟ್ ಇಷ್ಟ ಮುದ್ದೆ ತಿಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಮಿಕ್ಸ್ಚರ್ನ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಚಕ್ಕೆ ಇಲ್ಲ, ಹಾಗಾಗಿ ಬೆಂಕಿ ಪೊಟ್ಟಣ ಯೂಸ್ ಮಾಡಿ. ಬೆಂಕಿ ಪೊಟ್ಟಣ ಏನಕ್ಕೆ ಅಂದರೆ ಲೈಟರು ಹಾಳಾಗ್ಬಿಟ್ಟಿದೆ. ಒಂದೊಂದ್ಸಲ ವರ್ಕ್ ಆಗುತ್ತೆ, ಒಂದೊಂದ್ಸಲ ವರ್ಕ್ ಆಗಲ್ಲ. ಅದು ತೊಗೊಂಡು ಬರೋಣ ಬರೋಣ ಅಂದ್ಕೊಳ್ತೀನಿ, ಮರ್ತು ಮರ್ತು ಹೋಗುತ್ತೆ. ಸೊ ಹಂಗಾಗಿ ಎಮರ್ಜೆನ್ಸಿಗೆ ಇರಲಿ ಅಂಥೇಳಿ ಬೆಂಕಿ ಪೊಟ್ಟಣ ಇಟ್ಟಿರುವಂಥದ್ದು. ನಾವೇನು ಕೆಳಗಡೆ ಎಲ್ಲ ಕುತ್ಕೊಂಡು ತಿನ್ನೋದಿಲ್ಲ, ಹಾಗೆ ತೊಡೆ ಮೇಲೆ ಇಟ್ಕೊಂಡು ತಿನ್ನೋದಲ್ವ ಟಿವಿ ನೋಡಿಕೊಂಡು. ಸೊ ಹಂಗಾಗಿ ಚಕ್ಕೆ ಏನು ಬೇಕಾಗಲ್ಲ. ನನ್ನ ಮಗನೂ ಅಷ್ಟೇ ಹಾಗೆ ತಿನ್ನೋದವನು. ಸೊ ಇವಾಗ ಊಟ ಮಾಡಿಬಿಡ್ತೀನಿ. ಫಸ್ಟು ಹೊಟ್ಟೆ ಹಸಿವಾಗ್ತಾ ಇದೆ. ಊಟ ಆದಮೇಲೆ ಕಿಚನ್ದು ಏನು ವೀಡಿಯೋ ಮಾಡಿದ್ದೆ ಅದನ್ನು ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ನೋಡೋಣ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ನಿಮ್ಮೆಲ್ಲರಿಂದ ಅಂಥೇಳಿ. ಜೊತೆಗೆ ಇನ್ನೊಂದಷ್ಟು ಮಾತಾಡಬೇಕು, ಮಾತಾಡ್ತೀನಿ ಆಮೇಲೆ, ಆಯಿತಾ?
How does environment affect human beings?
Environment lay eggs that the environment, oh sorry, <laughs> lay egg.
ಹೇಳು, ಎನ್ವಿರಾನ್ಮೆಂಟ್ ಲೇಗ್. ಆಮೇಲೆ
The environment lay the on earth or some part of Earth. For example, the natural environment of a polar bear is a polar region. ಓದಿದೆ. Being modifying the natural environment by factory cutting trees and increasing activities which contribute to climate change.
ಯಪ್ಪ, ಮತ್ತೆ ಸ್ಟಾರ್ಟ್ ಆಗಿದೆ ನನ್ನ ಮಗನ ಯೂಟಿ ಓದಿಸು ಬರ್ಸು ಅಂತ ತಲೆ ಚಿಟ್ಟಿಡ್ದೋಗುತ್ತೆ. ಟೈಮ್ ಅಂದ್ಬಿಟ್ಟು ಆಗಲೇ 8:30 ಆಗ್ತಾಯಿದೆ, 8:45. ಸೊ ಮೇಘನ ಅದು ಬ್ಲೌಸ್ ತೊಗೊಂಡು ಬರೋಕ್ಕೆ ಅಂತೇಳಿ ಅಂದ್ಕೊಂಡೆ. ಇವನು ಯೂಟಿ ಇದೆ ಕೇಳ್ಬಿಡು ಕೇಳ್ಬಿಡು ಆಮೇಲೆ ಫ್ರೀಯಾಗಿರ್ತೀನಿ ಅಂತ ಹಿಂಸೆ ತೆಗ್ದ ಅಂತ ಇಲ್ಲೇ ಕುತ್ಕೊಂಡಿದ್ದೀನಿ. ನೋಡೋಣ, ಹೋಗ್ತೀನಿ ಇವಾಗ. ಓಪನ್ ಇದ್ದರೆ ಶಾಪು ಹೋಗಿ ಇಸ್ಕೊಂಡು ಬರೋವಂಥದ್ದೊಂದು. ಹಿಂಗೇನಾ ಎಲ್ಲಾರ್ದು ಸ್ಕೂಲ್ ಸ್ಟಾರ್ಟ್ ಆಗೋ, ಸ್ಕೂಲು ರಜಾ ಕೊಟ್ಟಾಗ ಒಂಥರ ಹಿಂಸೆ ಆದರೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಒಂಥರ ಹಿಂಸೆ ನಮಗೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಗಿ ಅವರಾಗ ಅವರೇ ಓದ್ಕೊಳ್ಳೋವರೆಗೂ ನಮಗೆ ಈ ಒಂದು ಪಾಡು ಇದ್ದಿದ್ದೆ. ಸೊ ಬನ್ನಿ ಇವಾಗ ಹೋಗೋಣ ಆಯಿತಾ. ಹೋಗ್ಬಿಟ್ಟು ಬ್ಲೌಸು ರೆಡಿ ಇದ್ದರೆ ಈಸ್ಕೊಂಬರೋಣ ಹೋಗಿ. ಹೆಂಗೆ ವೀಲಿಂಗ್ ಮಾಡಿಲ್ಲ ಅಂದರೆ ಹೆಂಗೆ ಹೆಂಗೆ? ಅದೇ ವಿಡಿಯೋದಲ್ಲಿ ವಿಡಿಯೋ ಮುಂದೆ ತೋರ್ಸೋಕ್ಕಾಗಲ್ಲ.
ಪಿಕ್ಸ್ಬೇಡ ಮಮ್ಮಿ, ಲೇಟ್ ಆಗುತ್ತೆ.
ನಾನು ವಿಡಿಯೋ ಎತ್ಕೊಂಡ್ರೆ ಸಾಕು ಇವರಿಬ್ರು ಕಿತ್ತಾಡ್ತಾರಲ್ಲ, ಯಾಕೆ ನಂಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೋ ತನಕ ಓದ್ಬಿಟ್ಟು ಬಂದು
ಎಲ್ಲಿ ಬೇಡ ಶಿಶು ನೋಡು, ಅಲ್ಲಿ ನೋಡಿ, ನೇಚರ್ ನೋಡಿ ಹೆಂಗೈತೆ.
ಶಿಶಿರ್ ಇವನಿಲ್ಲೇ ಇರ್ತಾನೆ, ನಾನು ಹಸ್ಬೆಂಡ್ ಇಬ್ರು ಹೋಗ್ಬಿಟ್ಟು ತೊಗೊಂಬರ್ತೀವಿ ಅವಳದು ಬ್ಲೌಸ್ ರೆಡಿ ಇದ್ರೆ. ಇವ್ ನಾನು ಬರ್ತೀನಿ ಅಂತ, ರೋಡ್ ಸರಿ ಇಲ್ಲ ಕಣೋ, ಅದನ್ನೇ ಹೇಳ್ತಾ ಇದ್ದೀನಿ, ರೋಡ್ ಸರಿ ಇಲ್ಲ, ನಾನೇ ಬೀಳಿಸ್ಬಿಡ್ತಾ ಇದ್ರು ಮೊನ್ನೆ ಅಂತ. ನಮ್ಮ ಮನೆಯವರು ವೀಲಿಂಗ್ ಮಾಡಿ ಬೀಳಿಸಿದ್ರಂತೆ ಹೇಳ್ತಾ ಇದ್ದವ್ರು. ಈಗ ಸೈಲೆಂಟ್ ಆಗ್ಬಿಟ್ರು. ನಾನು ಮಾತಾಡೋ ಫೋನ್ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಸುಮ್ಮನೆ ಆಗ್ಬಿಟ್ರು. ಇಲ್ಲ ಇರು, ಬೇಗ ಬೋಲ್ಟ್ ಹಾಕೊಂಡಿರು, ಬರ್ತೀವಿ.
Okay.
ಬಾಯ್.
Bye.
Blouse ಅಂಗಡಿಗೆ ಹೋಗಿ ಬ್ಲೌಸ್ನ ತೊಗೊಂಡು ಬಂದೆ. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ವರ್ಕ್. ನನಗಂತೂ ತುಂಬಾ ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ ಎಲ್ಲ. ಮೇಘನ ಹೇಳಬೇಕು ಹೆಂಗಿದೆ ಅಂತ ಹೇಳಿ ಇದನ್ನು ನೋಡಿಬಿಟ್ಟು. ಸೊ ತೋರಿಸ್ತೀನಿ ನೋಡಿ ನಿಮಗೂ ಕೂಡ. ಇದು ಬಂದ್ಬಿಟ್ಟು ಬ್ಯಾಕ್ ಸೈಡಲ್ಲಿ ಮಾಡಿರುವಂಥ ವರ್ಕ್ ಈ ರೀತಿಯಾಗಿ ಬಂದಿದೆ. ಹೆಚ್ಚಾಗಿ ಏನೋ ಕುಂದನ್ ಆಗಲಿ ಅಥವಾ ಸ್ಟೋನ್ ಆಗಲಿ ಏನೋ ಇದು ಮಾಡಿಲ್ಲ, ಬಟ್ ಥ್ರೆಡ್ ವರ್ಕ್ ಜಾಸ್ತಿ ಇರುವಂಥದ್ದು. ಮಧ್ಯದಲ್ಲಿ ಒಂದು ಗೋಲ್ಡ್ ಲೇಸು ಮತ್ತು ಚೈನ್ ಬಾಲ್ ಆ ಥರ ಹಾಕಿದ್ದಾರೆ. ಸೊ ಈ ಥರ ಬಂದಿದೆ. ಫ್ರಂಟಿಗೂ ಕೂಡ ಅದೇ ರೀತಿ ಡಿಸೈನನ್ನು ಮಾಡಿಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಫ್ರಂಟಿಗೂ ಕೂಡ ಅದೇ ರೀತಿ ಡಿಸೈನನ್ನು ಮಾಡಿದ್ದಾರೆ. ಸೊ ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಸ್ಲೀವ್ಸಿಗೆ ಅವಳು ಎಕ್ಸ್ಟ್ರಾ ಈ ಬೀಡ್ಸ್ನೆಲ್ಲ ಇಡೋದಕ್ಕೆ ಹೇಳಿದ್ಲು ಅವಳು ನಾನು ಇಲ್ಲಿ. ಸೊ ಎಕ್ಸ್ಟ್ರಾ ಥ್ರೆಡ್ ವರ್ಕ್ನ ಮಾಡ್ಕೊಡೋಕೆ ಹೇಳಿದ್ಲು ಅವಳು. ಬಟ್ ಅಲ್ಲಿ ಸ್ಟೋನ್ ಹಾಕಿರ್ಲಿಲ್ಲ ಅಂತೇಳಿ ನಾನು ಅಲ್ಲೇ ನಿಂತ್ಕೊಂಡು ಹಾಕಿಸ್ದೆ ಅವ್ರಿಗೆ. ಅವರು ಹಾಕಿ ಮರ್ಚಿ ಕೊಟ್ಟರು. ಬಟ್ ಒಂದೊಂದು ಬಿದೋಗಿದೆ, ನೋಡ್ಬಿಟ್ಟು ಹಾಕ್ಕೋಬೇಕು ನಾವೇ. ಅದೇನೋ ಕುಂದನ್ ಸಿಗುತ್ತೆ ಆರಾಮಾಗಿ. ಸೊ ನೋಡ್ಬೋದು ಸ್ಲೀವ್ಸ್ ಈ ಥರ ಮಾಡಿಕೊಟ್ಟಿದ್ದಾರೆ. ಸ್ಲೀವ್ಸ್ ಈ ಥರ ಬಂದಿದೆ. ಸೊ ಎರಡು ಸ್ಲೀವ್. ಈ ಒಂದೇನಿದೆ ಥ್ರೆಡ್ ವರ್ಕ್ ಅದು ಎಕ್ಸ್ಟ್ರಾ. ಈ ಸ್ಟೋನ್ನ ನಾನು ಹಾಕಕ್ಕೆ ಹೇಳಿದ್ವಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹಾಕಿಸ್ಕೊಂಡು ಬಂದಿರೋಂಥದ್ದು. ಈ ರೀತಿಯಾಗಿ ಬಂದಿದೆ ವರ್ಕು. ಇದಕ್ಕೆ ನಾವು ಕೊಟ್ಟಿರುವಂಥ ಪ್ರೈಸ್ ಬಂದು 600 ರುಪೀಸ್. ಸ್ಲೀವ್ಸ್ ವರ್ಕ್ ನೋಡ್ಬೋದು, ನಾವು ಕೊಟ್ಟಿರೋದು 600 ರುಪೀಸ್ ಪ್ರೈಸ್. ನನಗಂತೂ ತುಂಬಾ ಇಷ್ಟ ಆಯಿತು.
ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿ ಬಂದಿದೆ. ನಾವು ಯಾವುದೇ ಒಂದು ವರ್ಕ್ ಮಾಡಿಸಿದ್ರು ಕೂಡ ಅದೇನಿದೆ ಕಾಂಬಿನೇಷನ್ ಮೇಲೆ ಡಿಪೆಂಡ್ ಆಗುತ್ತೆ ಅದು ನಾವು ಮಾಡಿಸಿರುವಂಥ ವರ್ಕು. ಸೊ ಅದೇ ಥರ ತುಂಬ ಚೆನ್ನಾಗಿ ಬಂತು. ನನಗೆ ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಅವಳು ನೋಡಿ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ ಅವಳ ವ್ಲಾಗಲ್ಲೇ ನೋಡಿ ನೀವು, ಮೇಘನಾ ವ್ಲಾಗು. ಜೊತೆಗೆ ನಿನ್ನೆ ನನ್ನ ಅಂದರೆ ಇದು ಹಿಂದಿನ ವ್ಲಾಗ್ ಬಂದ್ಬಿಟ್ಟು ನನ್ನ ಬರ್ಡೇ ವ್ಲಾಗ್ ಹಾಕಿದೆ. ಸೊ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಯೂಟ್ಯೂಬಲ್ಲಿ ನನಗೆ. ಸೊ ಫಸ್ಟ್ ಟೈಮ್ ನನಗೆ ಇಷ್ಟೊಂದು ಕಮೆಂಟು ಬರ್ಡೇ ವಿಶಸ್ ನನಗೆ ಬಂದಿರೋದು. ಸೊ ನಾನೇನು ಕೊಚ್ಕೊಳ್ತಾ ಇಲ್ಲ, ಲಕ್ಷದಲ್ಲಿ ನನ್ನ ಸಬ್ಸ್ಕ್ರೈಬರ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಸಾವಿರದಲ್ಲಿದೆ, ಅದಂತೂ ಕಮ್ಮಿ ಇಲ್ಲ ಅಂತ ನಾನು ಅನ್ಕೊಳ್ತೀನಿ. ಸೊ ನನಗೆ ಬರೋ ಒಂದೊಂದು ಕಮೆಂಟು ಕೂಡ ನನಗೆ ತುಂಬಾನೇ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಅಂತೇಳಿ ನಾನು ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಬ್ಯುಸಿ ಇದ್ರೆ, ಸಮ್ಟೈಮ್ಸ್ ಎಲ್ಲರೂ ಹೊರಗಡೆ ಹೋಗಿದ್ರೆ ಅಷ್ಟು ನಾನು ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಇವತ್ತೇ ಅಂತಲ್ಲ, ನಿಮ್ಮೆಲ್ಲರ ದಯೆಯಿಂದ ಅಥವಾ ದೇವ್ರ ದಯೆಯಿಂದ ಏನೋ ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆದರೂ ಕೂಡ ನಾನು ಅದೇ ರೀತಿನೇ ನಾನು ಇರ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲ ಒಳ್ಳೊಳ್ಳೆ ಕಮೆಂಟ್ಗಳನ್ನ ನೋಡ್ತಾ ಇದ್ರೆ. ಸೊ ತುಂಬ ಜನ ಹ್ಯಾಪಿ ಬರ್ಡೇ ಕಮೆಂಟ್ ಮಾಡಿದ್ದೀರಾ, ಖುಷಿ ಆಯಿತು ನನಗೆ ತುಂಬ ನಿಮ್ಮ ಮೆಸೇಜ್ಗಳನ್ನ ನೋಡಿ. ಸೊ ಎಲ್ಲೋ ಇರ್ತೀವಿ, ನಮ್ಮ ಲೈಫ್ ಸ್ಟೈಲ್ನ ನೀವು ನೋಡಿರೋದಿಲ್ಲ, ಜಸ್ಟ್ ನಾವು ವಿಡಿಯೋದಲ್ಲಿ ಎಷ್ಟು ತೋರಿಸ್ತೀವಿ ಅಷ್ಟು ಮಾತ್ರ ತೋರಿಸಿರ್ತೀವಿ. ಎಲ್ಲ ಒಳ್ಳೆ ರೀತಿನೇ ತೋರಿಸೋದು. ಯಾಕೆಂದ್ರೆ ಈಗ ವಿಡಿಯೋದಲ್ಲಿ ನನಗೇನು ಕೋಪ ಬರಲ್ಲ ಅನ್ನೋತಿಲ್ಲ, ನನ್ಗೆ ಕೋಪ ಬರುತ್ತೆ, ನಾವು ಜಗಳ ಆಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಅದನ್ನೆಲ್ಲ ನಾವು ಏನ್ ಹೇಳ್ತಾರೆ ವಿಡಿಯೋಸ್ಗಳಲ್ಲಿ ತೋರ್ಸೋದಿಕ್ಕಾಗಲ್ಲ. ಹೆಚ್ಚಾಗಿ ನಾನು ಅದನ್ನ ತೋರ್ಸೋದಿಕ್ಕೆ ಇಷ್ಟಪಡಲ್ಲ. ಎಲ್ಲ ಒಳ್ಳೇದಾಗಿರ್ಬೇಕು, ಪಾಸಿಟಿವ್ ಮೆಮೊರಿನ ನಾವು ತಗೊಂಡು ಹೋಗ್ಬೇಕು, ಆ ಥರ ನನ್ನ ಇದು. ಹೆಚ್ಚಾಗಿ ಪಾಸಿಟಿವಿಟಿ ಇರಬೇಕು ಅನ್ನೋದು ನನ್ನ ಥಿಂಕಿಂಗು. ಹಂಗಾಗಿ ನಾನು ನೆಗೆಟಿವ್ ಕಾಮೆಂಟ್ ಬಂದರೂ ಕೂಡ ನಾನು ತಕ್ಷಣ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿಬಿಡ್ತೀನಿ. ಸೊ ಇನ್ನೇನ್ ಮಾಡೋಕ್ಕಾಗುತ್ತಲ್ವಾ, ನೆಗೆಟಿವ್ ಕಾಮೆಂಟ್ ಅಂದ್ರೆ ಬಾಡಿ ಶೇಮಿಂಗ್ ಮಾಡ್ತಾರೆ, ಅಷ್ಟ್ ಬಿಟ್ರೆ ಇನ್ನೇನು ಅವ್ರಿಗೆ ಮಾಡೋದಿಕ್ಕಾಗಲ್ಲ. ಯಾಕೆಂದ್ರೆ ಅದು ಬಿಟ್ರೆ ಇನ್ನೇನು ನಾನು ಆ ಥರ ಅವ್ರು ನನ್ನ ಹಾಡ್ಕೊಳ್ಳೋ ಥರ ನಾವೇನಿಲ್ಲ. ಸೊ ಹಂಗಾಗಿ ನಮ್ಮ ಅಕ್ಕಪಕ್ಕ ಇರೋರು ಕೆಲವೊಬ್ರು ನಮ್ಮ family ಮೆಂಬರ್ಸ್ಗಳೇ ಆ ಥರ ಮಾಡ್ತಿರ್ತಾರೆ. ಹಂಗಿರುವಾಗ ಯಾರೋ ಒಬ್ರು ಆ ಥರ ಮಾಡಿದ್ರೆ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಇಮ್ಮಿಡಿಯೇಟ್ ಆಗಿ ಅದಕ್ಕೆ ರಿಯಾಕ್ಷನು ಕೊಡೋದಿಲ್ಲ, ನಾನು ಡಿಲೀಟ್ ಮಾಡಿ ಹಾಕ್ತೀನಿ ಅಷ್ಟೇ. ನನಗೆ ಒಳ್ಳೆ ಕಮೆಂಟ್ ಬೇಕು. ನಾನು ಹೇಗೆ ನನ್ನ ವಿಡಿಯೋದಲ್ಲಿ ಪಾಸಿಟಿವಿಟಿನ ತಗೊಂಡು ಹೋಗ್ತೀನಲ್ವಾ, ನಾನು ಒಳ್ಳೇದು ಯಾವತ್ತೂ ನೆಗೆಟಿವ್ ಆಗಿ ತಗೊಂಡು ಹೋಗ್ಬಾರ್ದು ಅನ್ನೋದು ನನ್ನ ಆಸೆ. ಅದೇ ರೀತಿ ನಾನು ಕೂಡ ನಾನು ಏನ್ ರಿಸೀವ್ ಮಾಡ್ತೀನಿ ಅದನ್ನು ಕೂಡ ಪಾಸಿಟಿವಿಟಿನೇ ನಾನು ರಿಸೀವ್ ಮಾಡ್ಕೊಳ್ಳೋದು. ಹಂಗಾಗಿ ಇದೊಂದು ಹೇಳ್ಬೇಕಿತ್ತು. ಜೊತೆಗೆ ನನ್ನ ಬರ್ಡೇಗೆ ಯಾರೆಲ್ಲ ವಿಶ್ ಮಾಡಿದ್ರು ಅಂತ ಕೂಡ ನಾನು ಹೇಳ್ತೀನಿ ಆಯ್ತಾ. ಅವ್ರ ಹೆಸರೆಲ್ಲ ಬರ್ದಿಟ್ಕೊಂಡಿದ್ದೀನಿ ನಾನು. ಯಾರ್ಯಾರು ಅಂದ್ರೆ ಪಲ್ಲವಿ ಮೊದಲಾಗಿ, ಪಲ್ಲವಿ ಅವರಂತೂ ಹಿಂದಿನ ದಿನಾನೇ ನನಗೆ ಟೆಕ್ಸ್ಟ್ ಮೆಸೇಜ್ ಮಾಡಿ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಅಂತೆಲ್ಲ ಹೇಳಿದ್ರು. ಸೊ ತುಂಬಾ ಖುಷಿ ಆಯ್ತು. ಮತ್ತೆ ಬರ್ಡೇ ದಿವಸ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಫೇಸ್ಬುಕ್ ಅಲ್ಲಿ ಇರ್ಬೋದು, ಅಥವಾ ಯೂಟ್ಯೂಬಲ್ಲಿ ಇರ್ಬೋದು, ಮತ್ತೆ ಪರ್ಸನಲ್ ಮೆಸೇಜ್ ಇಂದನೂ ಕೂಡ ಅವ್ರು ನನಗೆ ವಿಶ್ ಮಾಡಿದ್ದಾರೆ. So thank you so much Pallavi ಅವರೇ. ಅದಾದ್ಮೇಲೆ ನೆಕ್ಸ್ಟ್ ಡೇ ಅವ್ರ ಮಗನ ಬರ್ಡೇ ಆಯ್ತು. ಹ್ಯಾಪಿ ಬರ್ಡೇ ಪುಟ್ಟ, 100 ಕಾಲ ಚೆನ್ನಾಗಿ ಬಾಳು ಆಯ್ತಾ. ಸೊ ಅದಾದ್ಮೇಲೆ ಮಹೇಶ್ ಮಂಜುಳಾ ಅನ್ನೋರು ವಿಶ್ ಮಾಡಿದ್ರು ಹ್ಯಾಪಿ ಬರ್ಡೇ ಅಂತ. ಅನಿತಾ ಅವರು ಕೂಡ ಯಾವಾಗ್ಲೂ ಕಮೆಂಟ್ ಮಾಡ್ತಾ ಇರ್ತಾರೆ, ಹಾಯ್ ಅಕ್ಕ, ಹ್ಯಾಪಿ ಬರ್ಡೇ ಆ ಥರ ಎಲ್ಲ ವಿಶ್ ಮಾಡಿದ್ರು. ಸೊ ಶ್ವೇತಾ ಎಲ್ ಅವರು ಕೂಡ ನನಗೆ ಹ್ಯಾಪಿ ಬರ್ಡೇ ಅಂತ ಹೇಳಿ ವಿಶ್ ಮಾಡಿದ್ದಾರೆ. ಇನ್ನೊಬ್ರು ಶ್ವೇತಾ ಅಂತ ಕೂಡ ಮಾಡಿದ್ದಾರೆ. ಶ್ವೇತಾ ಎಲ್ ಬೇರೆ, ಶ್ವೇತಾ ಬೇರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಬ್ರು ಕೂಡ ಹ್ಯಾಪಿ ಬರ್ಡೇ ಅಂತ. ಮತ್ತೆ ಇನ್ನೊಬ್ರು ಭವ್ಯ ಕೋಟಿಯಾನ್ ಅಂತ ಹೇಳಿ ಅವರು ವಿಶ್ ಮಾಡಿದ್ರು, ಅವ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ರಮ್ಯಾ ಹ್ಯಾಪಿ ಬರ್ಡೇ ಅಂತೇಳಿ ವಿಶ್ ಮಾಡಿದ್ದೀರಾ, thank you so much. Rohini SP ಅವರು ಕೂಡ ತುಂಬಾ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಮೆಂಟ್ ನ ಹಾಕ್ತಾ ಇರ್ತಾರೆ, ಒಂಥರ ಅರ್ಥಬದ್ಧ ಅರ್ಥಪೂರ್ಣವಾದಂತ ಕಮೆಂಟ್ಗಳು. ಅವರು ಕೂಡ ಫೇಸ್ಬುಕ್ ಅಲ್ಲಿ ನನಗೆ ವಿಶ್ ಮಾಡಿದ್ರು, ಜೊತೆಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಮಾಡಿದ್ರು ಅನ್ಕೊಳ್ತೀನಿ, ಮತ್ತೆ ಯೂಟ್ಯೂಬ್ ಅಲ್ಲೂ ಕೂಡ ಮಾಡಿದ್ದಾರೆ. ಸೊ ಅವರ ಒಂದು ಮೆಸೇಜ್ ನನಗೆ ಪರ್ಸನಲ್ ಆಗಿ ತುಂಬಾನೇ ಇಷ್ಟ. ಅವರು ಅಚ್ಚ ಕನ್ನಡದಲ್ಲಿ ಚೆನ್ನಾಗಿ ಮೆಸೇಜ್ ಅನ್ನ ಹಾಕ್ತಾರೆ. ನನಗೆ ಮೊದಲೇ ನಾನು ಕನ್ನಡ ಪ್ರಿಯೆ, ಕನ್ನಡ ನನ್ನ ಫೇವ್ರೆಟ್ ಲ್ಯಾಂಗ್ವೇಜ್, ಕನ್ನಡ ಮ್ಯಾಥ್ಸ್ ಎಲ್ಲ ನನ್ನ ಫೇವ್ರೆಟ್, ನನ್ನ ಏನ್ ಹೇಳ್ತಾರೆ ಇಷ್ಟಕರವಾದ ಒಂದು ಭಾಷೆ. ಸೊ ಹಾಗಾಗಿ ರೋಹಿಣಿ SP ಅವ್ರಿಗೂ thank you so much. Kavana Gowda ಅಂತೇಳಿ ಮೆಸೇಜ್ ಮಾಡಿದ್ದೀರಾ, thank you so much. TMS vlogs ಅಂತ, ಅವ್ರ ಹೆಸರು ಗೊತ್ತಿಲ್ಲ ನನಗೆ, vlogs ಅಂತ ಇತ್ತು, TMS vlogs ಅವರು ಕೂಡ ವಿಶ್ ಮಾಡಿದ್ದೀರಾ, thank you so much. Last but not the least ಆ ಥರ ಸಿಂಧು ಸುಧೀಂದ್ರ ಅವರು ವಿಶ್ ಮಾಡಿದ್ರು, ಅವ್ರಿಗೂ ತುಂಬಾನೇ thank you so much. ಮತ್ತೆ ಇನ್ನೊಂದು ಮೆಸೇಜ್ ಮಾಡಿದೀರಾ ನೀವು, ಹುಟ್ಟಿದ ದಿನ ಯಾಕೆ ಸಾಯೋ ಮಾತಾಡ್ತೀರಾ, ಅದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನನಗೆ ಮೆಸೇಜ್ ಮಾಡಿದ್ರೆ ಏನೋ ಒಂದಿದ್ದು. ಬಟ್ ನಾನು ಅದೇನು ಇಂಟೆನ್ಷಲಿ ಹೇಳಬೇಕು ಅಂತ ಹೇಳಿದ್ದಲ್ಲ, ಆ ಸಮಯ ಆ ಸಂದರ್ಭಕ್ಕೆ ನನಗೆ ಅದೊಂದು ಮನ್ಸಿಗೆ ಬಂದಂತ ಥಾಟ್. ಯಾಕೆಂದ್ರೆ ನನ್ನ ಮಗನ 12 ವರ್ಷದ 12 ಅಂದ್ರೆ ನನ್ನ ಮಗ ಹುಟ್ಟಿ ಇವಾಗ ನೆಕ್ಸ್ಟ್ ಜುಲೈ ಬಂದ್ರೆ 12 ಇಯರ್ಸ್ ಅವನು ಕಂಪ್ಲೀಟ್ ಆಗುತ್ತೆ. ಸೊ ಅಷ್ಟು ವರ್ಷದಲ್ಲಿ ಅವ್ನು ನನಗೆ ಕೊಟ್ಟಂತ ಫಸ್ಟ್ ಗಿಫ್ಟ್ ಅದು. ಸೊ ನನಗೆ ಗೊತ್ತಿಲ್ದಂಗೆ ಅವ್ನು ನನಗೆ ತಂದ್ಕೊಟ್ಟಿದ್ದಂಥದ್ದು. ಸೊ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ, ನಾನು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೆ ನಾನು ಆ ಟೈಮಲ್ಲಿ, ಇವಾಗಲೂ ಕೂಡ ಇದೆ, ನಾನು ಎತ್ತಿಟ್ಕೊಂಡಿದ್ದೀನಿ ಅದನ್ನೆಲ್ಲ. ಆ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಬಂದಿದಂತ ಮಾತು, ನಾನೇನು ಇಂಟೆನ್ಷನಲ್ಲಿ ಹೇಳ್ಬೇಕು ಅಂತ ಹೇಳಿದ್ದಲ್ಲ ಅದು. ಸೊ ಆ ವಿಡಿಯೋಗೆ ಆ ತಕ್ಷಣಕ್ಕೆ ಬಂದಿದಂಥದ್ದು. ನಾನು ಮೊದಲೇ ಹೇಳ್ದೆ, ನಾನು ರಾ ಆಗೇ ಹಾಕ್ತೀನಿ, ಯಾವುದು ಕಟ್ ಮಾಡಲ್ಲ, ನನ್ನ ಬರ್ಡೇದು ನನ್ನ ಮೆಮೊರಿ ಆಗ್ಬೇಕು ಅಂತ ಹೇಳಿ. ಸೊ ಹಂಗಾಗಿ ಹಾಕಿದಂಥದ್ದು. ನಿಮ್ಗೆ ಏನಾದ್ರು ಬೇಜಾರಾಗಿದ್ರೆ ಸಾರಿ. ನೀವು ಅಷ್ಟೊಂದು ಕನ್ಸರ್ನ್ ನಮ್ಮ ಮೇಲೆ ತೋರಿಸ್ತೀರಾ, ಅದೊಂದು ಪ್ರೀತಿಗೆ ಅವತ್ತು ಚಿರಋಣಿ ನಾವು. ಸೊ ಅದೇ ಹೇಳಲ್ವಾ, ನಮಗೂ ನಿಮ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಜಸ್ಟ್ ಒಂದು ವಿಡಿಯೋ ಮುಖಾಂತರ ಅಷ್ಟೇ ನಾವು ರಿಲೇಟೆಡ್ ಆಗಿರ್ತೀವಿ. ಹಂಗಿದ್ರು ಕೂಡ ಎಷ್ಟೊಂದು ಪ್ರೀತಿ ತೋರಿಸ್ತೀರಾ, ತುಂಬಾನೇ ಖುಷಿ ಆಗುತ್ತೆ. ಇಷ್ಟೊಂದು ನನಗೆ ಹೇಳ್ದಾಗೆ, ಮೊದಲೇ ಹೇಳ್ದಾಗೆ ಒಂದು ಮೆಸೇಜ್ ಬಂದ್ರು ಕೂಡ ನನಗೆ ತುಂಬಾನೇ ಖುಷಿ. ಸೊ ಆ ಒಂದು ಖುಷಿನ ನನ್ನ ಬರ್ಡೇಗೆ ನೀವು ಕೂಡ ಕೊಟ್ಟಿದ್ದೀರಾ ಅಂತ ಹೇಳ್ತೀನಿ. Thank you so much ಅದಕ್ಕೆ.
ಧನ್ಯವಾದಗಳನ್ನ ಹೇಳ್ಬಿಟ್ಟು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಏನಾದರೂ ಅದು ವಿಡಿಯೋ ಓಕೆ, ತುಂಬ ಜನ ನನಗೆ ಮೆಸೇಜ್ ಮಾಡಿದ್ರೆ ಅದ್ರದ್ದು ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಿ, ಇದ್ರದ್ದು ವರ್ಕ್ ಬ್ಲೌಸ್ ವರ್ಕ್ದು ಅಂತ ಹೇಳಿ. ಸೊ ಇದು ಬಂದ್ಬಿಟ್ಟು ಸಂಜೀವಿನಿ ನಗರ ಮೈನ್ ರೋಡಲ್ಲಿ ಬರುತ್ತೆ. ಅಲ್ಲಿ ಬಂದ್ಬಿಟ್ಟು ಒಂದು ಓಂ ಶಕ್ತಿ ಟೆಂಪಲ್ ಅಂತ ಇದೆ. ಸ್ವಲ್ಪ ಮುಂದೆ ಹೋದ್ರೆ ಏನೋ ಒಂದು ಬೋರ್ಡ್ ಇದೆ ಅಲ್ಲಿ, ದೊಡ್ಡದಾಗಿ ಒಂದು ಆರೋ ಮಾರ್ಕ್ ತರ ಬೋರ್ಡ್ ಇದೆ. So may be 9th main ಅಂತ ನಾನು ಅನ್ಕೊಳ್ತೀನಿ. ಸೊ ಅಲ್ಲಿ ಹೋದಾಗ ಅಲ್ಲೇ ಲೆಫ್ಟ್ ತಗೊಂಡಿದ ತಕ್ಷಣ ಇದೆ ಅದು. ಏನು ಎಂಬ್ರಾಯ್ಡ್ರಿ ಮಾಡಿಸ್ತೀವಿ ಅದು ಲೆಫ್ಟಿಗೆ ತಗೊಂಡಿದ ತಕ್ಷಣ ಮೇ ಬಿ 2-3ನೇ ಶಾಪ್ ಏನೋ ಇದೆ ಅದು. ಸೊ ಇಷ್ಟು ಮಾತ್ರ ಅಡ್ರೆಸ್ ಗೊತ್ತಿರೋದು ನನಗೆ. ನನಗೂ ಕೂಡ ಅಷ್ಟು ಏರಿಯಾಗಳು ಅದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಅವ್ರದ್ದು ಯಾವುದೇ ರೀತಿ ಫೋನ್ ನಂಬರ್ ನಾವು ನಮ್ಗೆ ಕೊಡಲ್ಲ. ಜೊತೆಗೆ ಅಲ್ಲಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಅಲೋ ಇಲ್ಲ. ನಮ್ಗೆ ಯಾವ್ದು ಬೇಕು ಅಷ್ಟು ಮಾತ್ರ ನಾವು ಯಾವ್ದು ಮಾಡಿಸ್ತೀವಿ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಳಕ್ಕಾಗೋದು. ಸೊ ಅಲ್ಲಿ ಹೋಗ್ಬಿಟ್ಟು ಆ ಮೇನ್ ರೋಡಲ್ಲಿ Sanjeevini Nagar main road, maybe 9th ಮೇನೋ ಏನೋ ಅಂತ ಅನ್ಕೊಳ್ತೀನಿ ನಾನದು. 7th ಮೇನಿಂದ ಇನ್ನು ಮುಂದಕ್ಕೆ ಹೋಗ್ಬೇಕು. 7th cross 7th ಮೇನಿಂದ ಮುಂದೆ ಹೋದ್ರೆ ಲೆಫ್ಟ್ ಸೈಡ್ ಅಲ್ಲಿ ಬರುತ್ತೆ ಆ road. So left side turn ತಗೊಂಡಿದ ತಕ್ಷಣ ನಿಮ್ಗೆ ಕಾಣುತ್ತೆ ಆ ಶಾಪು, ಅಲ್ಲಿ ಮಾಡಿಸಿದಂಥದ್ದು. ಸೊ ಇದು ಕೊಟ್ಟಿರೋ 600 ಆಗ್ಲೇ ಹೇಳಿದೆ ನಾನು, ಮತ್ತೆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮ್ಗೆ. ಇಷ್ಟ ಹೇಳ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.